ಶುಭ ಸಂಜೆಯಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ನಾಯಕರಾದಂತಹ Rajya Sabha ಸದಸ್ಯರಾದಂತಹ ನಾಸೂರ್ ಅವರು.
Is official K P C C spokesperson, sir. Will give all the responsibility to everybody. One one time, one one speaker, sir. They are encouraged.
ಆಗ್ಬೇಕು ತಾನೆ, ಕನ್ವಿಕ್ಷನ್ ಆಗ್ಬೇಕು ತಾನೆ. ಎರಡೇ ಹೋಗ್ಬೇಕು. ಒಂದ್ ಅಕೌಂಟ್ ಇಂದ ಇನ್ನೊಂದ್ ಅಕೌಂಟ್ ದುಡ್ಡು ಹೋಗ್ಬೇಕು, ಒಂದ್ ಅಕೌಂಟ್ ಇಂದ ಇನ್ನೊಂದ್ ಅಕೌಂಟ್ ದುಡ್ಡು ಹೋಗಿಲ್ಲ. ಯಾವುದೇ ತರದ ದುಡ್ಡು ಇವ್ರು ಎಲ್ಲೂ ಕಾನ್ಫಿಸ್ಕೇಟ್ ಇದ್ದಾರೆ. ಇದಕ್ಕಿಂತ ಮುಂಚೆ ನಾವು ಇದ್ದೀವಿ. ಈ ಈ ತರ ಸರ್ಕಾರ ಕೆಲಸ ಮಾಡ್ಬೇಕು. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಆಗ್ಲಿ, ತೆಲಂಗಾಣದಲ್ಲಿ ಆಗ್ಲಿ, ಗ್ಯಾರಂಟಿ ಸಕ್ಸಸ್ ಆಗಿದೆ ಇವ್ರಿಗೆ ನೋಡಕ್ ಆಗ್ತಾ ಇಲ್ಲ. ಬಡ ಜನರಿಗೆ ನಾವೇನ್ ಅಷ್ಟು ಒಂದಷ್ಟು ಸವಲತ್ತುಗಳು ಕೊಡ್ತಾ ಇದೀವಿ, ಅದು ನೋಡಕ್ ಆಗ್ತಾ ಇಲ್ಲ. ಅದಕ್ಕೆ ಇವರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಮೂಡಾ ಕೇಸು, ಅದರಲ್ಲಿ ಏನ್ ಸಿಕ್ತು ಇಷ್ಟವರೆಗೆ? ಏನ್ ಸಿಗ್ಲಿಲ್ಲ ಅದರಲ್ಲಿ. ಡಿ ಕೆ ಶಿವಕುಮಾರ್ ಅವ್ರಿಗೆ ತಗೊಂಡೋಗಿ ಅಷ್ಟೊಂದ್ ದಿವಸ ಒಳಗಿಟ್ರು, ಅದ್ರಲ್ಲಿ ಏನಾಯ್ತು ಇಷ್ಟವರೆಗೆ? ಏನೂ ಆಗಿಲ್ಲ. ಡಿ ಕೆ ಶಿವಕುಮಾರ್ ಅವರೇ ಹೊರಗಡೆ ಬಂದು ಹೇಳಿದ್ದಾರೆ, ನನ್ನನ್ನು ಬಿಜೆಪಿ ಜಾಯಿನ್ ಮಾಡಿ ಅಂತ ಹೇಳಿದ್ರು, ಆದ್ರೆ ನಾನು ಬಿಜೆಪಿ ಜಾಯಿನ್ ಮಾಡಿಲ್ಲ, ನಾನು ಕಾಂಗ್ರೆಸ್ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಅವರು. ಇವರು ಕೇಸಸ್ ಹಾಕೋದು, ಹೆದರ್ಸೋದು, ಬೆದರ್ಸೋದು, ಆಮೇಲೆ ಅವ್ರ ಪಾರ್ಟಿಯಲ್ಲಿ ಜಾಯಿನ್ ಆದ ತಕ್ಷಣ ಆ ಕೇಸಸ್ ನಿಂತೋಗ್ಬಿಡುತ್ತೆ. ನಮ್ಮ ಪ್ರ- ಪ್ರದೇಶದಲ್ಲಿ ಎಂ ಎಲ್ ಎಸ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾಗ ಅವರೆಲ್ಲ ಕರಪ್ಟ್ ಇದ್ರು, ಅವ್ರ ವಿರುದ್ಧ ಇವರೆಲ್ಲ ಕೇಸಸ್, ಪ್ರೆಸ್ ಕಾನ್ಫರೆನ್ಸಸ್, ಆರೋಪಗಳು ಮಾಡೋದು. ಅವ್ರ ಪಾರ್ಟಿಯಲ್ಲಿ ಚೇಂಜ್ ಆದ ತಕ್ಷಣ ಆರೋಪನೂ ಆಯ್ತು, ಕೇಸಸ್ ಅನ್ನೋದು ಅವ್ರ ವಿರುದ್ಧ ಮಾತಾಡ್ತಾನೆ. ಈ ರಾಜನಿ ಈ ರಾಜಕೀಯ ಏನ್ ನಡೀತಾ ಇದೆ ಒಂದು ಲಾಸ್ಟ್ ಹನ್ನೊಂದು ಹತ್ತು ಹನ್ನೊಂದು ವರ್ಷದಿಂದ ನಾವಿನ್ನು ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ದೊಂದು ಭದ್ರಕೋಟೆ ಆಗಿದೆ ಅಂದ್ಬಿಟ್ಟು S T S C categories ಇಂದ ಸುಮಾರು ಜನ ಗೆದ್ದು ಬಂದಿದ್ದಾರೆ ಅಂದ್ಬಿಟ್ಟು ಇವಾಗ ಯಾವ ತರ ಈ ಒಂದ್ ಭಾಗದಲ್ಲಿ ಮುರಿಬೇಕು, ಯಾವ ತರ ಇವ್ರಿಗೆ ಡಿಸ್ಕ್ರೆಡಿಟ್ ಮಾಡ್ಬೇಕು, ಯಾವ ತರ ಇವ್ರಿಗೆ ಎದುರಿಸ್ಬೇಕು, ಯಾವ ತರ ಇವರು ಇಲ್ಲಿ ಕೆಲಸ ಮಾಡ್ದಂಗೆ ಇನ್ಆಕ್ಟಿವ್ ಆಗ್ಬೇಕು, ಅದಕ್ಕೆ ನಮ್ ಲೀಡರ್ಸ್ಗೆಲ್ಲ ಟಾರ್ಗೆಟ್ ಮಾಡಿ ಇವೆಲ್ಲ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದವರು ಹೆದರೋದಿಲ್ಲ. ಕಾಂಗ್ರೆಸ್ ಪಕ್ಷದವರು, ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ಈ ಯಾ ತುಕಾರಾಮ್ ಅವ್ರ ಮೇಲೆ ಬ- ವಿರುದ್ಧ ಏನ್ ದಾಳಿ ಆಗಿದೆ, ಇಡಿ ರೇಡ್ ಆಗಿದೆ, ಶ್ರೀನಿವಾಸ್ ಅವರಾಗ್ಲಿ, ಕಂಪ್ಲಿ ಗಣೇಶ್ ಆಗ್ಲಿ, ನಾಗೇಂದ್ರ ಅವರಾಗ್ಲಿ, ಆ, ನಮ್ಮ ಭರತ್ ರೆಡ್ಡಿ ಅವರಾಗ್ಲಿ, ದದ್ದಲ್ ಅವರಾಗ್ಲಿ, ಇವ್ರು ಎಲ್ಲರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷ ನಿಂತಿದೆ ಇವತ್ತು. ಅವರಿಗೆ ಯಾವುದೇ ತರದ ಸಪೋರ್ಟ್ ಇಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ನಮಗೆ ಗೊತ್ತಿದೆ ಅವ್ರು ಏನು ತಪ್ಪು ಮಾಡಿಲ್ಲ. ನಾವು ಜನರ ಬೆಂಬಲದಿಂದ ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಗೆದ್ದು ಬಂದಿದೀವಿ. ಎಲ್ಲ ನಮ್ ಕಾರ್ಯಕರ್ತರು ಕೆಲಸ ಮಾಡಿ. ಎಲೆಕ್ಷನ್ ಅಲ್ಲಿ ನಾವು ಏಳು ಸೀಟು ಈ ಭಾಗದಲ್ಲಿ, ಬಳ್ಳಾರಿ ವಿಜಯನಗರ ಕ್ಷೇತ್ರ ನೀವು ನೋಡಿದ್ರೆ, ಡಿಸ್ಟ್ರಿಕ್ಟ್ಸ್ ನೋಡಿದ್ರೆ ಏಳು ಸೀಟ್ಸ್ ನಾವು ಗೆದ್ದು ಬಂದಿದ್ದೀವಿ. ಒಂದು ಆರ್ನೂರಿಂದ ಸೋತಿದ್ದೀವಿ. ಎಂಟು ಸೀಟ್ ಅನ್ಕೊಳ್ಳಿ, ಎಂಟು ಸೀಟ್ ಇಟ್ಕೊಂಡು ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಗೆಲ್ಲೋಕಾಗೋದಿಲ್ವಾ ನಮಗೆ? ಇವರು ಏನೋ ದುಡ್ಡು ಕೊಟ್ರಂತೆ, ಚೀಟಿ ಸಿಕ್ತಂತೆ, ಯಾವ್ದೋ ಚೀಟಿ ಇದೆ ಅಂತೆ, ಇವರೇ ಬರ್ಕೊಂಡ್ರಂತೆ. ಏನ್ ನನಗ ಒಂದು ಅರ್ಥ ಆಗ್ತಾ ಇಲ್ಲ. ಅಲ್ಲಿ ಏನು clean chit S I T ಅಲ್ಲಿ ಸಿಕ್ಕ ತಕ್ಷಣ ಇವಾಗ ಹೆಂಗ್ ದುಡ್ಡು ಎಲ್ಲಿಂದನ ಬೇಕಲ್ಲ. ದುಡ್ಡು ದುಡ್ಡು ಎಲ್ಲಿ ಹೋಯ್ತಂದ್ರೆ ದುಡ್ಡು ಬಳ್ಳಾರಿಯ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ದುಡ್ಡು ಸ್ಪೆಂಡ್ ಮಾಡಿದ್ದಾರೆ, ಖರ್ಚು ಮಾಡಿದ್ದಾರೆ ಅಂದ್ಬಿಟ್ಟು ಇವರು ಆರೋಪ ಮಾಡ್ತಾರೆ. ಅದಕ್ಕೆ ಮನಿ ಟ್ರೇಲ್ ಇರ್ಬೇಕಲ್ಲ, ಸಿಗ್ಬೇಕಲ್ಲ. ಎಲೆಕ್ಷನ್ ಆಗ್ತಾ ಇರ್ಬೇಕಾದ್ರೆ ಎಲೆಕ್ಷನ್ ಕಮಿಷನ್ ಇಲ್ಲಿ ಇತ್ತು, ಡಿ ಸಿ ಇದ್ರು, ತಹಸೀಲ್ದಾರ್, ಎ ಸಿ ಅವ್ರು ಇದ್ರು, ಎಲೆಕ್ಷನ್ ನಡ್ಸೋರೆಲ್ಲ ಜನರಿದ್ರು, ಪೊಲೀಸ್ ಇದ್ರು. ಅವಾಗ ಯಾವ್ದು ದುಡ್ಡು ಯಾಕೆ ಹಿಡ್ದಿಲ್ಲ?
ಇವಾಗ ಬಂದು ನಮ್ಮ ನಾಯಕರನ್ನೆಲ್ಲ, ನಮ್ಮ ರೆಪ್ರೆಸೆಂಟೇಟಿವ್ ಎಲ್ಲ ಹೆದರ್ಸಕ್ಕೆ ಇವೆಲ್ಲ ಇಡಿ ರೇಡ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಯಾವುದೇ ತರ ನಾವು ಒಪ್ಪೋದಿಲ್ಲ. ನಾವು ಪಬ್ಲಿಕ್ ಕೋರ್ಟ್ ಅಲ್ಲಿ ಇದನ್ನು ತಗೊಂಡು ಹೋಗ್ತೀವಿ, ನಾವು ಜನರ ಮಧ್ಯದಲ್ಲಿ ಇನ್ನೊಂದು ತಗೊಂಡು ಹೋಗ್ತೀವಿ. ಇವರು ಏನ್ ಇಡಿ, I T ಮತ್ತೆ ಸಿಬಿಐ ದುರುಪಯೋಗ್ತಾ ಇದ್ದಾರೆ, ಅದು ಪದೇ ಪದೇ ನಾವು ಎಕ್ಸ್ಪೋಸ್ ಮಾಡೋ ಕೆಲಸನ ಮಾಡ್ತಾ ಎಕ್ಸ್ಪೋಸ್ ಮಾಡೋದು ಅದನ್ನ ಸುಪ್ರೀಂ ಕೋರ್ಟ್ ಅವರೇ ಹೇಳ್- ಹೇಳ್ಬಿಟ್ಟಿದ್ದಾರೆ. ಮೊನ್ನೆ ಒಂದ್ ನನಗೆ ಅನ್ಸಿದ್ದು ಹದಿನೈದು ಇಪ್ಪತ್ತು ದಿವಸ ಹಿಂದ್ಗಡೆ ಸುಪ್ರೀಂ ಕೋರ್ಟ್ ಅವರು ಒಂದು ಅವರು ಯಾವ್ದೋ ಒಂದು ಕೇಸಲ್ಲಿ ಅವ್ರಿಗೆ ಹೇಳಿದ್ದಾರೆ, "You are crossing your limits" ಅಂದ್ಬಿಟ್ಟು ಇಡಿ ಹೇಳಿದ್ದಾರೆ. "You are crossing your limits, you should be within your limit, within your boundaries" ಅನ್ನೋ ಮಾತು ಸುಪ್ರೀಂ ಕೋರ್ಟ್ ಅವರು ಇಡಿ ಹೇಳಿದ್ದಾರೆ. ಸೊ ಇವಾಗ ಅವ್ರದ್ದು ಕೈಗೊಂಬೆ ಆಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಮ್ದು ಟೈಮ್ ಬರುತ್ತೆ, ನಮ್ದು ಟೈಮ್ ಬರುತ್ತೆ. ನಾವು ಅವಾಗ ಯಾವ ತರ ಇಂಪಾರ್ಷಿಯಲ್ ಆಗಿ ಕೆಲಸ ಮಾಡ್ಬೇಕು ಅವಾಗ ತೋರಿಸ್ತೀವಿ. ಸಾಹೇಬ್ರು ಅವ್ರ ಮೇಲೆ ಆಗ್ಲಿ, ಸಿದ್ದರಾಮಯ್ಯ ಸಾಹೇಬ್ರ ಅವ್ರ ಮೇಲೆ ಆಗ್ಲಿ, ಖರ್ಗೆ ಸಾಹೇಬ್ರ ಅವ್ರ ಮೇಲೆ ಆಗ್ಲಿ, ಮತ್ತೆ ಎಲ್ಲಾ ನಮ್ಮ ನಾಯಕರ ಮೇಲೆ ಎಷ್ಟೇ ಅವ್ರ ಆರೋಪಗಳು ಮಾಡ್ಕೊಂತ ಇರ್ಲಿ, ನಾವು ಗ್ಯಾರಂಟೀಸ್ ಬಡವರಿಗೋಸ್ಕರ ಏನ್ ಗ್ಯಾರಂಟೀಸ್ ಕೊಡ್ತಾ ಇದೀವಿ, ಅವ್ರಿಗೋಸ್ಕರ ಏನ್ ಕೆಲಸ ಮಾಡ್ತಾ ಇದೀವಿ, ಅವ್ರಿಗೂ ಅವರಿಗೆ ಒಂದು ನ್ಯಾಯ ಕೊಡ್ಸ್ಬೇಕಂದ್ಬಿಟ್ಟು ನಾವೇನ್ ಹೋರಾಟ ಮಾಡ್ತಾ ಇದೀವಿ, ಅದು ಮುಂದೆ ಮಾಡ್ತಾನೆ ಇರ್ತೀವಿ. ಮಂಗಳೂರಲ್ಲಿ ಕೋಮುಗಲಭೆ, ಇಲ್ಲಿ ರೇಡ್ಸ್, ಇನ್ನೊಂದ್ ಕಡೆ ಇನ್ನೊಂದ್ ತರ ಗಲಾಟೆಗಳು ಮಾಡ್ಸೋದು, ಇವೆಲ್ಲ ಷಡ್ಯಂತ್ರಗಳು ಇವೆಲ್ಲ ಮಾಡ್ತಾ ಇದ್ದಾರೆ. ಇದೆಲ್ಲ ನಡೆಯಲ್ಲ. ಮುಂದಿನ ಎಲೆಕ್ಷನ್ ಅಲ್ಲಿ ನಾವೇನ್ ಇವಾಗ ಕೆಲಸ ಮಾಡ್ತಾ ಇದೀವಿ, ಆ ಎಲೆಕ್ಷನ್ ಆ ಎಲೆಕ್ಷನ್ ನಮ್ಮ ಮೇಲೆ ಮುಂದೆ ಕೂಡ ನಾವು ಗೆದ್ದು ಬರ್ತೀವಿ ಅಂತ ಮಾತು ಹೇಳಿ, ಮತ್ತೊಂದ್ಸಲ ಈ ಎಲ್ಲಾ ನಾಯಕರು, ಎಲ್ಲ M L S, M P ಯಾರು ವಿರುದ್ಧ ಇವೆಲ್ಲ ಕಾನ್ಸ್ಪಿರಸಿ ಆಗಿದೆ, ಆ, ಆಗ್ತಾ ಇದೆ, ಅವ್ರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷ ನಿಂತಿದೆ ಅಂತ ಹೇಳಿ ನಾನು ಮಾತಾಡ್ತೀನಿ.